ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಹೇಳುವಂತ ವಿಚಾರದ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಳ್ಳಿ. ಇವತ್ತು ಭಾನುವಾರ, ನಾಳೆ ಸೋಮವಾರದಿಂದ ಇಮ್ಮಿಡಿಯೇಟ್ ಆಗಿ ಹೋಗಿ ಈ ಕೆಲಸನ ಮಾಡಿ. ration card ಇದ್ದವರಿಗೆ ಮತ್ತೊಂದು ಗುಡ್ ನ್ಯೂಸ್, ಒಂದು ವಾರದಲ್ಲಿ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ಸೇರ್ತಾ ಇದೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಅಪ್ಡೇಟ್ ನ ಕೊಡ್ತಾ ಇದ್ದೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ದಯವಿಟ್ಟು ಕಂಪ್ಲೀಟ್ ಆಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಪ್ರತಿನಿತ್ಯ ತುಂಬಾ ಇನ್ಫಾರ್ಮೇಶನ್ ನ ಹಾಗೆ ಯೂಸ್ಫುಲ್ ಆಗಿರುವಂತ ಇನ್ಫಾರ್ಮೇಶನ್ ನ ನಿಮ್ಮೊಟ್ಟಿಗೆ ನಿಮ್ಮೊಂದಿಗೆ ತಂದು ಇಡೋದು ನನ್ನ ಒಂದು ಆ ಜವಾಬ್ದಾರಿ, ಜೊತೆಗೆ ಒಂದು ಸಣ್ಣ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇರ್ತೀನಿ. ಸೊ ನೀವು ಮಾಡ್ಕೊಳ್ಳೋ ಒಂದು ಸಬ್ಸ್ಕ್ರೈಬ್ ಇಂದ ನನಗೂ ಸಹ ಹೆಲ್ಪ್ ಆಗುತ್ತೆ. ರೇಷನ್ ಕಾರ್ಡಿನ ಬಗ್ಗೆ ಸಾಕಷ್ಟು ಜನರಿಗೆ ಇನ್ನೂ ಸಹ ಅವಕಾಶನ ಸರ್ಕಾರ ಇವಾಗ ಕೊಡ್ತಾ ಇದೆ. ಏನು ಅಂತ ಹೇಳಿದ್ರೆ ತಿದ್ದುಪಡಿ, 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 ಎಲ್ಲಿ ನೋಡಿದ್ರೆ ತಿದ್ದುಪಡಿ. ಈಗ ಆಲ್ಮೋಸ್ಟ್ ಒಂದು ವರ್ಷದಿಂದ ಸತತವಾಗಿ ಸರ್ಕಾರ ತಿದ್ದುಪಡಿಗೆ ಅವಕಾಶನ ಕಲ್ಪಿಸ್ಕೊಟ್ಟಿದೆ, ಮಾಡ್ತಾನೆ ಬರ್ತಾ ಇದ್ದಾರೆ. ಈಗ ನಾವ್ ಹೇಳಿದ್ವಿ ನಿಮಗೆ, ಜೂನ್ ಲಾಸ್ಟ್ ತಿಂಗಳು, ಇನ್ನ ಅವಕಾಶ ಕೊಡ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ನಮ್ಗೆ ಗ್ಯಾರಂಟಿ ಇಲ್ಲ. ಕೊಟ್ಟಾಗ ನೋಡೋಣ, ನಾನು ಇನ್ಫಾರ್ಮ್ ಮಾಡ್ತೀನಿ ಅಂತ ಸಹ ಹೇಳಿದೆ ನಿಮ್ಗೆ. ಆಗ್ಲೇ ಇವತ್ತು ಆಗಸ್ಟ್ ಅಲ್ಲಿ ನಾವು ಬಂದಾಯ್ತು, ಮೂರನೇ ದಿನಕ್ಕೂ ಕಾಲಿಟ್ಟಾಗಿದೆ. ಇನ್ನೂ ಸಹ ಅವಕಾಶನ ಇದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಬಂದಿರ್ಲಿಲ್ಲ, ಬಟ್ ಇವಾಗ ಅಪ್ಡೇಟ್ ಬಂದಿದೆ. ಏನು ಅಂತ ಅಂದ್ರೆ ಸೋಮವಾರದಿಂದ, ಅಂದ್ರೆ ಇವತ್ತು ಆಲ್ರೆಡಿ ಮೂರನೇ ತಾರೀಕಲ್ವಾ, ನಿಮ್ಗೆ ನಾಲ್ಕನೇ ತಾರೀಕು ಆಗಸ್ಟ್ ನಾಲ್ಕನೇ ತಾರೀಕಿಂದ ಸತತವಾಗಿ ration card ತಿದ್ದುಪಡಿ ಮತ್ತೊಮ್ಮೆ ಶುರುವಾಗ್ತಾ ಇದೆ ನಾಳೆ. ಸೊ ನಾಳೆಗೆ ಯಾರೆಲ್ಲ ಏನೆಲ್ಲ ಬೇಕು ತಯಾರು ಮಾಡಿ ಇಟ್ಕೊಳ್ಳಿ, ಯಾಕಂದ್ರೆ ನಾಳೆಯಿಂದ ತಿದ್ದುಪಡಿಗೆ ಮತ್ತೆ ಅವಕಾಶ ಓಪನ್ ಆಗ್ತಾ ಇದೆ. ಬರೀ ತಿದ್ದುಪಡಿಗೆ ಮಾತ್ರ ಅಲ್ಲ, ಯಾರೆಲ್ಲ ಇ ಕೆ ವೈ ಸಿ ನ ಮಾಡಿಸ್ಕೊಂಡಿಲ್ಲ ಇಂಥವ್ರಿಗೂ ಸಹ ಅವಕಾಶನ ಎಕ್ಸ್ಟೆಂಡ್ ಮಾಡಿರುವಂತ ಸರ್ಕಾರ. ಕಂಪ್ಲೀಟ್ ಆಗಿ ಆಗಸ್ಟ್ ತಿಂಗಳು ಪೂರ್ತಿ ಆಗಿರುತ್ತೆ ತಿದ್ದುಪಡಿ ಮತ್ತೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ. ನೀವ್ ಯಾವತ್ತು ಬೇಕಾದ್ರೂ ಹೋಗಿ ಮಾಡಿಸ್ಕೊಂಡು ಬರಬಹುದು. ಇಲ್ಲಿ ನಾನು ಹೇಳ್ದೆ ಒಂದು ವಾರದಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಎಸ್, ಈ ಬಾರಿ ಆಗಸ್ಟ್ ತಿಂಗಳಿನಲ್ಲಿ ಯಾರೆಲ್ಲ ತಿದ್ದುಪಡಿ ಮಾಡಿಸ್ಕೊಂತಾ ಇದ್ದೀರಾ ಇಂಥವ್ರಿಗೆ ನಿಮ್ಮ ರೇಷನ್ ಕಾರ್ಡ್ ನ ಒಂದು ವಾರದಲ್ಲಿ ಅದನ್ನ ಪರಿಶೀಲನೆ ಮಾಡಿ ನಿಮ್ಮ ಮನೆಗಳಿಗೆ ಪೋಸ್ಟ್ ಮುಖಾಂತರ ರೇಷನ್ ಕಾರ್ಡ್ಗಳನ್ನ ಕಳಿಸ್ತಾ ಇದ್ದಾರಂತೆ. ಸೊ ಇಷ್ಟು ದಿನ ಮಾಡ್ದವ್ರಿಗೇನು ಅಪ್ಡೇಟ್ ಬಂದಿಲ್ಲ, ಅಂದ್ರೆ ಹೋದ್ ತಿಂಗಳೆಲ್ಲ ತಿದ್ದುಪಡಿ ಮಾಡಿಸ್ಕೊಂಡವ್ರಿಗೆ. ಬಟ್ ಆಗಸ್ಟ್ ತಿಂಗಳಲ್ಲಿ ಯಾರು ಮಾಡಿಸ್ಕೊಂತಾರೆ ಇಂಥವ್ರಿಗೆ ಒಂದು ವಾರದಲ್ಲಿ ರೇಷನ್ ಕಾರ್ಡ್ ನ ನಾವು ಚೆಕ್ ಮಾಡ್ಬಿಟ್ಟು ಒಂದು ವಾರದಲ್ಲಿ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಕೂಡ ಶುರು ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅದು ಆಗಸ್ಟ್ ಅಲ್ಲಿ ಅನ್ವಯಿಸುತ್ತೆ ಮಾತ್ರ, ಹೋದ್ ತಿಂಗಳದೆಲ್ಲ ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ಇಲ್ಲಿ ನೀವ್ ಇನ್ನೊಂದು ನೆನ್ಪಿಟ್ಕೋಬೇಕು, ಬೇಕಾಬಿಟ್ಟಿ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಏನು ತಿದ್ದುಪಡಿ ಇರೋದಿಲ್ಲ ರೇಷನ್ ಕಾರ್ಡ್ ಅಲ್ಲಿ. ಏನ್ ಮಾಡ್ತಾರೆ, ration card ಬೇಗ ಸಿಗುತ್ತೆ, ಬೇಗ ಕೊಡ್ತಾರೆ ಅನ್ನೋ ಒಂದು ಮೈಂಡ್ ಮೈಂಡ್ ಇಂಟೆನ್ಷನ್ ಅಲ್ಲಿ ಏನ್ ಮಾಡ್ತಾ ಇದಾರೆ, ಸರಿಗಿರೋದನ್ನ ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅಂತ ಸುಳ್ಳು ಹೇಳ್ಬಿಟ್ಟು ಕರೆಕ್ಷನ್ ಕೂಡ ಮಾಡಿಸ್ಕೊಂತಾ ಇರುವಂತ ರಿಪೋರ್ಟ್ಗಳು ವರದಿ ಆಗಿದೆಯಂತೆ. ಅಂದ್ರೆ ಏನ್ ಇವಾಗ ಹೊಸದಾಗಿ ತಿದ್ದುಪಡಿ ಮಾಡಿಸ್ಕೊಂಡಿದೀವಿ, ration card ನಮ್ಗೆ ಏನೋ ಒಂದ್ ಹದಿನೈದು ದಿನದಲ್ಲಿ ಸಿಕ್ಬಿಡುತ್ತೆ ಅನ್ನೋ ಉದ್ದೇಶದಲ್ಲೂ ಸಹ ಜನ ಈ ರೀತಿ ಮಾಡ್ತಾ ಇದಾರಂತೆ. ನೀವೇನಾದ್ರೂ ಸುಮ್ ಸುಮ್ನೆ ಮುಂದಿನ ವಾರ ಬರುತ್ತೆ ಫೋಟೋ ಚೇಂಜ್ ಮಾಡಿಸ್ಕೊಳ್ಳೋಣ, ಆತರ ಸುಮ್ ಸುಮ್ನೆ ಸಿಲ್ಲಿ ಸಿಲ್ಲಿ ರೀಸನ್ ನ ಕೊಡೋದು, ಆ, ಇಲ್ಲ ನಿಮ್ ರೋಡಲ್ಲಿ ಒಂದ್ ಡಿಪೋ ಇರುತ್ತೆ, ಇಲ್ಲ ನಾನು ಪಕ್ಕದ ರೋಡ್ ಡಿಪೋಗೆ ಹೋಗ್ತೀನಿ ಅಂತ ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳೋದು, ಇದೆಲ್ಲ ಸಿಲ್ಲಿ ರೀಸನ್ಸ್ಗಳು, ಜೆನ್ಯೂನ್ ರೀಸನ್ಸ್ ಗಳಲ್ಲ. ಸೊ ಈ ತರ ಸಿಲ್ಲಿ ರೀಸನ್ಸ್ ಗಳಲ್ಲಿ ಯಾರೆಲ್ಲ ration card ನ ತಿದ್ದುಪಡಿ ಮಾಡಿಸ್ಕೋತಾ ಇದ್ದಾರೆ, ನಿಮ್ಮ ಕಾರ್ಡ್ ಏನಾದ್ರೂ ಆ ರೀತಿ ಮತ್ತೆ ಹೋಗಿ ಕರೆಕ್ಷನ್ಗೆ ಅಂತ ಬಿದ್ದಾಗ ನಿಮ್ಮ ration card ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಸಹ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಸುಳ್ಳು ಹೇಳಿ ಮಾಡಿಸ್ಕೊಳ್ತಾ ಇರುವಂತವ್ರಿಗೆ ವರ್ತನ ಗ್ಯಾರಂಟಿ ಸರ್ಕಾರ ಕೊಡ್ತಾ ಇದೆ. ಸೊ ತಿದ್ದುಪಡಿಗೆ ನಿಮಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಿಮ್ಗೆ ಅವಕಾಶ ಇದೆ. Bengaluru one, Karnataka one, C S C ಕೇಂದ್ರ, ಭಾರತ್ ಒನ್ ಎಲ್ ಬೇಕಾದ್ರೂ ಹೋಗಿ ಮಾಡಿಸ್ಕೋಬಹುದು. ಆನ್ಲೈನ್ ಅಲ್ಲೇ ನೀವೇ ಮನೇಲೆ ಮಾಡ್ಕೋತೀನಿ ಅಂದ್ರೆ ವೆಬ್ಸೈಟ್, ಆಹಾರ ವೆಬ್ಸೈಟ್ ಮುಖಾಂತರ ತಿದ್ದುಪಡಿನ ಮಾಡ್ಕೋಬಹುದು. ಸೊ ಆಗಸ್ಟ್ ಪೂರ್ತಿ ಇರುತ್ತೆ, ನೀವು ಹೋಗಿ ಎನಿ ಟೈಮ್ ಮಾಡಿಸ್ಕೊಳ್ಳಿ. ಈ ಕೆ ವೈ ಸಿನ ರೇಷನ್ ಡಿಪೋಗಳಲ್ಲಿ ಮಾಡಿಸ್ಕೋತೀರಾ, ಕರೆಕ್ಷನ್ ನ ಬೆಂಗಳೂರು ಒನ್, ಕರ್ನಾಟಕ ಒನ್ ಅಲ್ಲಿ ನೀವು ಮಾಡಿಸ್ಕೋತೀರಾ. ಆಗಸ್ಟ್ ಪೂರ್ತಿ ಇರುತ್ತೆ, ಒಂದು ವಾರದಲ್ಲಿ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ತಿದ್ದುಪಡಿ ಆಗೋರ್ದು ಮಾತ್ರ, ಮತ್ತೆ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಈ ತಿದ್ದುಪಡಿ A P L, B P L, Antyodaya ಎಲ್ಲರಿಗೂ ಅನ್ವಯಿಸುತ್ತೆ, ಇವರೇ ಹೋಗ್ಬೇಕು ಅಂತ ಏನಿಲ್ಲ. ಬಟ್ ಡಿಸ್ಟ್ರಿಬ್ಯೂಷನ್ ಸಹ A P L, B P L, Antyodaya ಎಲ್ಲರಿಗೂ ಅನ್ವಯಿಸುತ್ತೆ. ಯಾಕಂದ್ರೆ ಯಾರೆಲ್ಲ ಈ ತಿಂಗಳು ಕರೆಕ್ಷನ್ ಮಾಡಿಸ್ಕೋತಾರೆ ಅಂತವ್ರಿಗೆ ಅಡ್ವಾಂಟೇಜ್ ನ ಕೊಡ್ತಾ ಇದ್ದಾರೆ ಸರ್ಕಾರದವರು. ಸೊ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ. ration card ತಿದ್ದುಪಡಿ ಎಕ್ಸ್ಟೆನ್ಷನ್ ಆಗಿದೆ ಮತ್ತೊಮ್ಮೆ ಈ ತಿಂಗಳು ಪೂರ್ತಿ. ಇದನ್ನ ಯುಟಿಲೈಸ್ ಮಾಡ್ಕೊಂಡು ನೀವು ಸಹ ಕರೆಕ್ಷನ್ ನ ಮಾಡಿಸ್ಕೊಳ್ಳಿ, ಈ ಕೆ ವೈ ಸಿ ನ ಮಾಡಿಸ್ಕೊಳ್ಳಿ. ಇದಾಗಿತ್ತು ರೇಷನ್ ಕಾರ್ಡಿನ ಮತ್ತೊಂದು ಕ್ವಿಕ್ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ ಬರ್ತಾ ಇರುತ್ತೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.